ಒಂದೊಂದು ಕುಕ್ಕಿಗೆ ಒಂದೊಂದು ಮಣ್ಣು ಪೀಸು ಸಿಗ್ಬೋದು, ಅವಕ್ಕೆ ಒಂದೊಂದು ಕಲ್ಲಿನ ಪೀಸು ಸಿಗ್ಬೋದು. ಎಷ್ಟು ಕಷ್ಟಪಟ್ಟಿರ್ಬೋದು ಆ ಗೂಡು ನಿರ್ಮಿಸಲಿಕ್ಕೆ ಅಂತ. ಶುರುವಾಗಿದ್ದು ಸುಮಾರು 2 ತಿಂಗಳು, ಏಪ್ರಿಲ್ ಮೇ 27ವರೆಗೂ ನಡೀತದು. ಅಂದರೆ ಆ ಮರಿ ಮಾಡ್ತಕ್ಕಂಥ ಪ್ರಕ್ರಿಯೆ, ಕಾವು ಕೊಡ್ತಕ್ಕಂಥದ್ದು, ಆಮೇಲೆ ಮರಿಗಳಿಗೆ ದೊಡ್ಡಾಗ ತನಕ ಮೀನು ಹಿಡಿತಕ್ಕಂಥದ್ದು, ಇವೆಲ್ಲ ಬಹಳ ಒಂದು ಅಧ್ಯಯನ ಯೋಗ್ಯವಾಗಿರ್ತದೆ ಇದು. ಅದನ್ನು ತೇಜಸ್ವಿಯವರು ಮಲೆನಾಡಿನ ಹಕ್ಕಿಗಳು ಪುಸ್ತಕದಲ್ಲಿ ಇದ್ರ ಬಗ್ಗೆನೇ ತುಂಬ ಚಂದವಾಗಿ ಒಂದು ಕಥೆಯನ್ನು ಬರೆದಿದ್ದಾರೆ. ತಾವು ಆಸಕ್ತರದನ್ನ ಓದಿ ಅದನ್ನ. ನಮಸ್ಕಾರ. ನಮ್ಮ ಚಿಪ್ಪಳಿ ಲಿಂಗದಹಳ್ಳಿ ಊರಿನಲ್ಲಿ ಈಗ 2019ರಲ್ಲಿ ಒಂದು ಕೆರೆಯನ್ನು ಪುನಶ್ಚೇತನ ಮಾಡಿದ್ವಿ. ಆ ಕೆರೆಯ ಹೆಸರು ಬಂಗಾರಮ್ಮನ ಕೆರೆ ಅಂತ. ತುಂಬ ಸುಮಾರು 2 ಎಕರೆಯಷ್ಟು ವಿಸ್ತಾರ ಇರ್ತಕ್ಕಂಥ ಕೆರೆ ಸಂಪೂರ್ಣವಾಗಿ ಮುಚ್ಚಿ ಹೋಗಿತ್ತು. ಈಗ ಅದು ಹೂಳು ಎತ್ತಿದ ಮೇಲೆ ತನ್ನ ಮೂಲ ಏನು 600 ವರ್ಷದ ಕೆಳಗೆ ಕೆರೆ ಇತ್ತು, ಆ ಕೆರೆಯ ಸ್ವರೂಪ ಬಂದಿದೆ. ನೀರು ಯಾವಾಗಲೂ ತುಂಬಿ ಇರ್ತದೆ ಅಲ್ಲಿ. ಹಕ್ಕಿ ಪಕ್ಷಿಗಳು ಅಲ್ಲಿ ನೆಲೆ ಕಂಡ್ಕೊಳ್ತವೆ. ಹಾಗೆ ಎಂದಿನಂತೆ ಬೆಳಗ್ಗೆ ಆ ಕೆರೆಯಲ್ಲಿ ಭಾಳ ಸ್ಫಟಿಕದಷ್ಟು ಶುಭ್ರವಾದ ತಿಳಿ ನೀರಿನಲ್ಲಿ ಈಜಾಡಲಿಕ್ಕೆ ಒಂಥರ ಖುಷಿ, ಒಂದು ದೇಹಕ್ಕೆ ಆರೋಗ್ಯನೂ ಹೌದು, ವ್ಯಾಯಾಮನೂ ಹೌದು. ಹಾಗಾಗಿ ಬೆಳಿಗ್ಗೆ ಪ್ರತಿ ದಿವಸ ಅಲ್ಲಿ ಒಂದು 3-4 ರೌಂಡು ಈಜೋದು ನನ್ನ ಒಂದು ಪರಿಪಾಠ. ಮಾರ್ಚ್ 27ನೇ ತಾರೀಕು ಒಂದು 2 ಮಿಂಚುಳ್ಳಿ ಹಕ್ಕಿಗಳು, ಸ್ಮಾಲ್ ಬ್ಲೂ ಕಿಂಗ್ಫಿಶರ್ ಅಂತ ಅದಕ್ಕೆ ಹೇಳ್ತಾರೆ, ಕಿರು ಮಿಂಚುಳ್ಳಿ ಅಂತ ಕನ್ನಡದಲ್ಲಿ ಹೇಳ್ತಾರೆ. ನೀವು ತೇಜಸ್ವಿಯವರ ಮಲೆನಾಡಿನ ಹಕ್ಕಿಗಳು ಪುಸ್ತಕ ತೆಗೆದು ನೋಡಿದರೆ ಅದರಲ್ಲಿ ಸಂಪೂರ್ಣ ವಿವರ ಸಿಗ್ತದೆ. ಅದನ್ನ ಕಡೆಯಲ್ಲಿ ಹೇಳ್ತೀನಿ ನಾನು. ಒಂದು ಸೊಳ್ಳೆ ಕೊಂಬೆಯ ಮೇಲೆ 2 ಹಕ್ಕಿ ಕೂತಿದ್ದು. ಒಂದು ಹಕ್ಕಿ ಹಾರಿ ಹೋಗಿ ಈ ಕೆರೆಯ ದಂಡೆ ಇರುತ್ತಲ್ಲ, ನೀರಿನ ಮೇಲ್ಭಾಗದಲ್ಲಿ ಗೋಡೆ ಇದ್ದಂಗೆ ಇರುತ್ತದು ಮಣ್ಣಿಂದು, ಅಲ್ಲಿ ಹೋಗಿ ಕುಕ್ಕೋದು ಮತ್ತು ವಾಪಸ್ ಬಂದು ಕೂರೋದು, ಅಲ್ಲಿ ಹೋಗಿ ಕುಕ್ಕೋದು ಮತ್ತು ವಾಪಸ್ ಬಂದು ಕೂರೋದು. ನನಗೆ ಆಶ್ಚರ್ಯ ಆಯ್ತು, ಏನು ಮಾಡ್ತಾ ಇದ್ದಾವೆ? ಯಾಕೆಂದರೆ ಮಿಂಚುಳ್ಳಿ ಅನ್ನೋದು ಮೀನು ತಿನ್ನೋದು, ಮುಖ್ಯ ಆಹಾರ ಮೀನೇ, ಅದಕ್ಕೆ ಮೇನ್ ಆಹಾರ. ಇತರೆ ಕೀಟಗಳನ್ನೆಲ್ಲ ತಿಂದಿದ್ದು ನಾನೆಲ್ಲೂ ನೋಡಿಲ್ಲ. ಇದು ಯಾಕೆ ಗೋಡೆಗೆ ಹೋಗಿ ಕುಕ್ತಾ ಇದೆ ಅಂತ ಬಹಳ ಆಶ್ಚರ್ಯ ಆಯಿತು. ಆಮೇಲೆ 2ನೇ ರೌಂಡು 3ನೇ ರೌಂಡು ಹೋದಾಗಲೂ ಕೂಡ ಅದೇ ಥರ ಮಾಡ್ತಿದ್ವು. ಏನೋ ಗೂಡು ಕಟ್ಟಲಿಕ್ಕೆ ತಯಾರು ಮಾಡ್ತಾ ಇದ್ದಾವೆ ಅಂಥೇಳಿ ನನ್ನದೊಂದು ಅನುಮಾನ ಶುರುವಾಯಿತು. ಅದೇ ಥರದಲ್ಲಿ ಒಂದು 2 ದಿವಸ ನೋಡೋ ಹೊತ್ತಿಗೆ 1-1.5 ಇಂಚು ರೌಂಡದೊಂದು ಒಂದಿಷ್ಟು ಮಣ್ಣು ತೆಗೆದು ಕೆರೆಗೆ ಹಾಕಿದ್ವು, ಒಂದು ಮುಷ್ಟಿ ಗಾತ್ರದಷ್ಟು ಇರ್ಬೋದು. ಆಮೇಲೆ ದಿವಸ ಅದನ್ನೇ ಮಾಡ್ತಾಯಿದ್ವು ಅಲ್ಲಿ ಕೂತು, ಪ್ರತಿ ದಿವಸ ಗಮನಿಸ್ತಾ ಇದ್ದೆ. ಸುಮಾರು 20 ದಿವಸ ಆಗಿರ್ಬೋದು, 20ರಿಂದ 25 ದಿವಸ. ಸುಮಾರು ಒಂದು ಗೇಣಿಗಿಂತನೂ ಉದ್ದವಾದ ಒಂದು ಬಿಲವನ್ನು ಕೊರೆದಿದ್ವು. ಅಂದರೆ ಲೆಕ್ಕ ಹಾಕೊಳ್ಳಿ ನೀವು, ಒಂದೊಂದು ಕುಕ್ಕಿಗೆ ಒಂದೊಂದು ಮಣ್ಣು ಪೀಸು ಸಿಗ್ಬೋದು, ಅವಕ್ಕೆ ಒಂದೊಂದು ಕಲ್ಲಿನ ಪೀಸು ಸಿಗ್ಬೋದು. ಎಷ್ಟು ಕಷ್ಟಪಟ್ಟಿರ್ಬೋದು ಆ ಗೂಡು ನಿರ್ಮಿಸಲಿಕ್ಕೆ ಅಂತ ಪ್ರತಿ ದಿವಸ ಗಮನಿಸ್ತಾನೇ ಇದ್ದೆ. ಆ ಗೂಡು ಎಲ್ಲ ಸರಿಯಾಯಿತು ಅಂತ ನೋಡಿದ ಮೇಲೆ ಒಂದು ಗಂಡು ಒಂದು ಹೆಣ್ಣು ಎರಡೂ ಆ ಕೆಲಸದಲ್ಲಿ, ಗೂಡು ಕಟ್ಟುವ ಕೆಲಸದಲ್ಲಿ ತೊಡಗಿದ್ವು. ಆಮೇಲೆ ಅದನ್ನು ಗಮನಿಸ್ತಾ ಇದ್ದೆ ಪ್ರತಿ ದಿವಸ. ಅವು ದಿವಸ ನಾನು ನೋಡಿ ಅವಕ್ಕೂ ತೀರಾ ಭಯ ಪಡ್ತಿರ್ಲಿಲ್ಲ. ಸುಮಾರು ಒಂದು 6 ಅಡಿ ದೂರದಿಂದ ಅವನ್ನ ನೋಡ್ತಕ್ಕಂಥ ಅವಕಾಶ ಸಿಗ್ತಾ ಇತ್ತು. ಕಟ್ಟಿದ್ವು. ಆಮೇಲೆ ಮೇಟಿಂಗ್ ಗೂಡೆಲ್ಲ ತಯಾರಾದಮೇಲೆ ಮೇಟಿಂಗ್ ಆಯಿತು. ಒಂದು 3-4 ದಿವಸ ಅದೇ ಪ್ರಕ್ರಿಯೆಯಲ್ಲಿ ಇದ್ವು ಅವು. ಆಮೇಲೆ ಒಂದು ಹಕ್ಕಿ ಒಳಗಡೆ ಹೋಗಿ ಬರ್ತಾಯಿತ್ತು. ನಾನು ತೀರಾ ಅದರ ಬಹಳ ಹತ್ತಿರ ಹೋಗಿ ಅವಕ್ಕೆ ತೊಂದರೆ ಕೊಡಲಿಕ್ಕೆ ಹೋಗಲಿಲ್ಲ. ಮತ್ತು ನಾನು ನೀರಿನಲ್ಲಿರೋದ್ರಿಂದ ನಾನು ಈಜುವ ಜಾಗ ಸುಮಾರು ಅಲ್ಲಿ ಕೆಳಗೆ 8 ಅಡಿ ಕೆಳಗಿದೆ, ಅದು ನಿಂತ್ಕೊಂಡು ನೋಡೋಕ್ಕೂ ಆಗೋದಿಲ್ಲ ದೂರದಿಂದ. ಆದರೂ ಪ್ರಯತ್ನಪಟ್ಟು ಸ್ವಲ್ಪ ಸ್ಲೋ ಆಗಿ ನೋಡಿ ಗಮನಿಸ್ತಾ ಇದ್ದೆ. ಆಮೇಲೆ ಈ ಪ್ರಕ್ರಿಯೆ ಗೂಡು ಕಟ್ಟು ಮಾರ್ಚ್ 27ರಿಂದ ಶುರುವಾಗಿದ್ದು ಸುಮಾರು 2 ತಿಂಗಳು, ಏಪ್ರಿಲ್ ಮೇ 27ವರೆಗೂ ನಡೀತದೆ. ಅಂದರೆ ಮರಿ ಮಾಡ್ತಕ್ಕಂಥ ಪ್ರಕ್ರಿಯೆ, ಕಾವು ಕೊಡ್ತಕ್ಕಂಥದ್ದು, ಆಮೇಲೆ ಮರಿಗಳಿಗೆ ದೊಡ್ಡಾಗ ತನಕ ಮೀನು ಹಿಡಿತಕ್ಕಂಥದ್ದು, ಇವೆಲ್ಲ ಬಹಳ ಒಂದು ಅಧ್ಯಯನ ಯೋಗ್ಯವಾಗಿರ್ತದೆ ಅದು. ಎಸ್ಪೆಷಲಿ ಪರಿಸರದ ಬಗ್ಗೆ, ಹಕ್ಕಿಗಳ ಬಗ್ಗೆ ಪ್ರೀತಿ ಇದ್ದವರಿಗೆ ಈ ಹಕ್ಕಿಗಳ ಈ ಗೂಡು ಕಟ್ಟಿ ಸಂತಾನ ಮುಂದುವರಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡತಕ್ಕಂಥ ಇದಿದೆಯಲ್ಲ ಈ ವಿದ್ಯಮಾನ, ಇದು ತುಂಬ ಆಶ್ಚರ್ಯ ಅನಿಸುತ್ತೆ ಅದು. ಅಂದರೆ ನಾವು ಮನೆ ಕಟ್ಟೋದಾದ್ರೆ ಏನು ಅಂತಂದರೆ, ನಾವು ಯಾವುದೋ ಕಾಂಟ್ರಾಕ್ಟ್ರಿಗೆ ಹೇಳ್ತೀವಿ, ಅವನೆಲ್ಲೋ ರಾತ್ರಿ ಕದ್ದು ಆ ಮರಳನ್ನು ನದಿಯಿಂದ ಎದ್ದು ತಂದು ನಮ್ಮ ಮನೆ ಮುಂದೆ ಹಾಕ್ತಾನೆ, ಸಿಮೆಂಟು ಕಬ್ಬಣ ಹಾಕಿ ಮೇಸ್ತ್ರಿ ಕೈಲಿ ಕಟ್ಟಿಸ್ತೀವಿ, ಆಮೇಲೆ ದಾಮ್ ಧೂಮಾಗಿ ಎಲ್ಲರನ್ನು ಕರೆದು ಊಟ ಹಾಕ್ತೀವಿ. ಇದೆಲ್ಲ ನಮ್ಮ ಮನುಷ್ಯರ ನಡೆಗಳು. ಆದರೆ ಹಕ್ಕಿಗಳು ನೋಡಿ, ಬಹುಶಃ ಆ ಗೂಡು ಅದಕ್ಕೆ ಶಾಶ್ವತ ಗೂಡಾಗಿ ಪರಿವರ್ತನೆ ಆದರೂ ಆಶ್ಚರ್ಯ ಇಲ್ಲ. ಆ ಕೆರೆಯನ್ನು ನಾವು ಹೆಂಗಿಟ್ಟಿದ್ರೆ ಸುತ್ತಲೂ ಹಸಿರಿದೆ, ಸೊಳ್ಳೆ ಗಿಡಗಳಿದ್ದಾವೆ, ನೇರಳೆ ಗಿಡಗಳಿದ್ದಾವೆ, ಎಲ್ಲ ದೊಡ್ಡ ದೊಡ್ಡದಲ್ಲ, ಕೆರೆಗೆ ಬಾಗಿ ಕೆರೆಗೆ ನೀರಿಗೆ ತಾಗಿಕೊಂಡಂತೆ ಇದ್ದಾವೆ. ಅಂದರೆ ಈ ಥರ ಪ್ರದೇಶಗಳು ಅವಕ್ಕೆ ತುಂಬ ಅಪಾಯಕಾರಿಯಲ್ಲದ ಮತ್ತು ಒಂಥರ ಹೈಡ್ ಅಂತಾರಲ್ಲ, ಅಡಗಿಕೊಳ್ತಕ್ಕಂಥ ಒಂದು, ಕಾಣೋದಿಲ್ಲ, ತಕ್ಷಣದಲ್ಲಿ ಅವು ಕಾಣೋದಿಲ್ಲ. ಹಾಗಾಗಿ ಆ ಸೇಫ್ ಪ್ಲೇಸನ್ನು ಮೊದಲು ಆಯ್ಕೆ ಮಾಡ್ತವೆ. ಸುರಕ್ಷಿತವಾದ ಜಾಗವನ್ನು ಆಯ್ಕೆ ಮಾಡಿದ ನಂತರ ಅವು ಪ್ಲ್ಯಾನ್ ಮಾಡ್ತವೆ. ನಮಗೆ ಆರ್ಕಿಟೆಕ್ಟ್ ಪ್ಲ್ಯಾನ್ ಬೇಕು, ಲೇಔಟ್ ಬೇಕು, ಇದು ಬೇಕು, ಅದು ಅವಕ್ಕೆಲ್ಲ ಹಂಗಲ್ಲ. ಅವರ ಜೀವನವೇ ಅವರ ಕೊಕ್ಕೆ, ಗೂಡು ಮಾಡ್ತಕ್ಕಂಥ ಸಾಧನೆ, ಕರಣಿ, ಮತ್ತು ಯಾವುದೂ ಅದರಲ್ಲಿ ಇದಿರೋದಿಲ್ಲ, ಪರಿಸರಕ್ಕೆ ಹಾನಿಯಾಗ್ತಕ್ಕಂಥ ಯಾವುದೇ ಇದಿರೋದಿಲ್ಲ, ವಸ್ತುಗಳಿರೋದಿಲ್ಲ ಅಲ್ಲಿ. ಹಾಗೆ ಅವು ಹಕ್ಕಿ ಮರಿ ಮಾಡಿ ಅವು ಹಾರಿಸ್ಕೊಂಡು ಹೋದ್ಮೇಲೆ ಅವು ಮರಿಗಳು ಅಥವಾ ಮೊಟ್ಟೆಗಳು ಆ ಗೂಡಿನಲ್ಲಿ ಇಲ್ಲ ಅಂತ ಖಚಿತ ಆದಮೇಲೆ ನಾನು ಆ ಗೂಡಿನ ಹತ್ತಿರ ಹೋಗಿ ಅದನ್ನ ನೋಡಿದಾಗ ಗೊತ್ತಾಯಿತು, ಸುಮಾರು ಒಂದು ಗೇಣಿಗಿಂತನೂ ಜಾಸ್ತಿ ಒಳಗಡೆ ಬಿಲ ಕೊರೆದಿದ್ವು. ಅದನ್ನು ತೇಜಸ್ವಿಯವರು ಮಲೆನಾಡಿನ ಹಕ್ಕಿಗಳು ಪುಸ್ತಕದಲ್ಲಿ ಇದ್ರ ಬಗ್ಗೆನೇ ತುಂಬ ಚಂದವಾಗಿ ಒಂದು ಕಥೆಯನ್ನು ಬರೆದಿದ್ದಾರೆ. ತಾವು ಆಸಕ್ತರದನ್ನ ಓದಿ ಅದನ್ನ. ಇಲ್ಲಿ ತೇಜಸ್ವಿಯವರ ಅವರು ಹಕ್ಕಿಗಳ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ರು. ಹಕ್ಕಿಗಳ ಫೋಟೋಗಳನ್ನು ತೆಗೆದರು. ಕನ್ನಡದಲ್ಲಿ ಕಲರ್ ಫೋಟೋ ಇರ್ತಕ್ಕಂಥ ಪುಸ್ತಕಗಳನ್ನು ತರಬೇಕು ಅಂತ ಬಯಕೆಯಾಗಿತ್ತು. ಆಗಿನ ಅವರ ಕಾಲದಲ್ಲಿ ಅದು ಸ್ವಲ್ಪ ತುಂಬ ಕಷ್ಟದಾಯಕ ಕೆಲಸ ಆಗಿತ್ತು. ಆದರೂ ಆ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ನಾವು ಹೇಳಲೇಬೇಕು. ಈ ಕಿರುಮಿಂಚುಳ್ಳಿ ಬಗ್ಗೆ ಅವರೇ ನೀಡಿರ್ತಕ್ಕಂಥ ಒಂದು ವಿವರಣೆ ಅನ್ನು ಹೇಳಿ ಮಿಂಚುಳ್ಳಿಯ ಇದನ್ನು ನಾನು ಸಮಾಪ್ತಿ ಮಾಡ್ತೇನೆ. ಗುಬ್ಬಚ್ಚಿ ಗಾತ್ರದ ನೀಲಿ ಬಣ್ಣದ ಹಕ್ಕಿ, ಕುತ್ತಿಗೆ ಮತ್ತು ಹೊಟ್ಟೆ ಹೊಂಬಣ್ಣ, ಬಲವಾದ ಉದ್ದ ಕೊಕ್ಕು, ಚೋಟುದ್ದ ಕಾಲುಗಳ ಗುಂಡನೆಯ ಆಕೃತಿ, ಒಂಟಿಯಾಗಿ ಹಳ್ಳಗಳ ಕೆರೆಗಳ ಪಕ್ಕದಲ್ಲಿ ಕುಳಿತಿರುತ್ತದೆ. ಚುರುಕಾಗಿ ಹಾರಾಡುವ ಇದು ಹಾರುವಾಗ ಚೀ ಚೀ ಎಂದು ಕೂಗುತ್ತಾ ಹಾರುತ್ತದೆ. ಗಂಡು ಹೆಣ್ಣುಗಳಲ್ಲಿ ವ್ಯತ್ಯಾಸವಿಲ್ಲ. ಭಾರತ, ಬಾಂಗ್ಲಾದೇಶ, ಪಾಕಿಸ್ತಾನ, ಸಿಲೋನ್, ಬರ್ಮಾಗಳಲ್ಲೂ ಕೂಡ ಇವು ಕಂಡುಬರ್ತವೆ. ಕುಳಿತಲ್ಲೇ ಪದೇ ಪದೇ ಕೊಕ್ಕು ಮತ್ತು ಕುತ್ತಿಗೆಯನ್ನು, ಬಾಲವನ್ನು ನಿಕ್ಕುಳಿಸುತ್ತದೆ ಅಂತಂದರೆ ಹೀಗೆ ಹೀಗೆ ಒಂಥರ ಎದ್ದು ಕೂತು ಮಾಡ್ತದೆ ಅಂತಕ್ಕಂಥ ಅರ್ಥದಲ್ಲಿ ಬರೆದಿದ್ದಾರೆ. ನೀರಿನ ಮೇಲೂ ನೆಲದ ಮೇಲೂ ಸಮಾನಾಂತರವಾಗಿ ತುಂಬ ಕೆಳಮಟ್ಟದಲ್ಲಿ ಹಾರ್ತದೆ. ಆಗೀಗ ಹಾರುತ್ತಾ ನಿಂತು ನೀರಿಗೆ ಎರಗಿ ಮೀನು ಹಿಡಿಯುವುದು ಹೆಚ್ಚು. ಹಿಡಿದ ಮೀನನ್ನು ಕುಳಿತ ಕೊಂಬೆಗೆ ಚುಚ್ಚಿ ಚುಚ್ಚಿ ಕೊಂದು ತಿನ್ನುತ್ತದೆ. ಮಿಂಚುಳ್ಳಿಗಳಲ್ಲೇ ಅತ್ಯಂತ ಉಜ್ವಲ ವರ್ಣದ ಹಕ್ಕಿ. ಇದು ಹೊಳೆ ಹಳ್ಳಗಳ ಕಡಿದಾದ ದಂಡೆಗಳಲ್ಲಿ ನೆಲಕ್ಕೆ ಸಮಾನಾಂತರವಾಗಿ ಪೊಟರೆ ಕೊರೆದು ಗೂಡು ಕಟ್ಟುತ್ತದೆ ಅಂತಕ್ಕಂಥ ವಿವರಣೆಯನ್ನು ಬಹಳ ಸರಳವಾಗಿ ಒಂದು ಸ್ವಲ್ಪ ಹೆಚ್ಚಿನ ವಿವರಣೆಯನ್ನು ತೇಜಸ್ವಿಯವರು ನೀಡಿದ್ದಾರೆ. ಹಕ್ಕಿಗಳ ಇದರಲ್ಲಿ ಸಲೀಂ ಅಲಿ ಯಾರಿಗೆ ತಾನೇ ಗೊತ್ತಿಲ್ಲ. ಸಲೀಂ ಅಲಿಯವರು ಒಂದು ಹಕ್ಕಿಯನ್ನು ನೋಡಿ ಅದರ ಬಗ್ಗೆ ನೀಡ್ತಕ್ಕಂಥ ವಿವರಣೆಯನ್ನು, ಅದನ್ನು ಆ ಪುಸ್ತಕವನ್ನು ಓದಿದ ಎಲ್ಲರೂ ಮೆಚ್ಚುತ್ತಾರೆ. ತೇಜಸ್ವಿಯವರು ಕೂಡ ಸಲೀಂ ಅಲಿ ಅವರ ಪುಸ್ತಕವನ್ನು ಪ್ರಭಾವಿತರಾಗಿದ್ದಾರೋ ಆಗಿದ್ರೇನೋ ಅಂತ ಒಂದು ಅನಿಸಿಕೆಯು ನನಗಿದೆ. ಅದು ಕೆಲವು ಕಡೆ ಅವರು ಹೇಳಿದ್ದಾರೆ, ಸಲೀಂ ಅಲಿ ಅವರ ವಿವರಣೆ ತುಂಬ ಅತ್ಯದ್ಭುತವಾಗಿರ್ತದೆ, ಕಡಿಮೆ ಶಬ್ದಗಳಲ್ಲಿ ಅಷ್ಟು ವಿವರಗಳನ್ನು ಸಲೀಂ ಅಲಿ ಅವರು ನೀಡೋದರಲ್ಲಿ ಬಹಳ ಎತ್ತಿದ ಕೈ ಅವು ಅಂತ. ಹಾಗಾಗಿ ಕನ್ನಡದಲ್ಲಿ ಈ ಪ್ರಯತ್ನವನ್ನು ಮಲೆನಾಡಿನ ಹಕ್ಕಿಗಳ ಅವರ ಗೂಡಿನ ರಚನೆ ಹೇಗೆ, ಅವು ಏನು ಆಹಾರ ಪದ್ಧತಿ ಏನು, ಯಾವಾಗ ಮರಿ ಹಾಕ್ತವೆ, ಎಲ್ಲೆಲ್ಲಿ ಅವ್ರದ್ದು ಆವಾಸ ಸ್ಥಾನ ಇದೆ ಅಂತಕ್ಕಂಥದ್ದೆಲ್ಲ ಬಹಳ ಕಷ್ಟಪಟ್ಟು ಕಲೆ ಹಾಕಿದ್ದಾರೆ. ಅದು ನಮ್ಮಂಥವರಿಗೆ ಈ ಥರ ಪುಸ್ತಕಗಳು ಸಂರಕ್ಷಣೆಯಲ್ಲಿ ದಾರಿದೀಪ ಆಗ್ತವೆ. ನೋಡಿ, ತಾವುಗಳು ಕೂಡ ಹಕ್ಕಿಗಳ ಬಗ್ಗೆ ಆಸಕ್ತಿ ಇದ್ದಲ್ಲಿ ದಯವಿಟ್ಟು ತೇಜಸ್ವಿಯವರ ಹಕ್ಕಿಪುಕ್ಕ ಮತ್ತು ಮಲೆನಾಡಿನ ಹಕ್ಕಿಗಳ ಪುಸ್ತಕಗಳನ್ನು ಕೊಂಡು ಓದಬಹುದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.